ಸಂಚಾರಿ ಪೊಲೀಸರ ವೈಫಲ್ಯದಿಂದ ಚನ್ನರಾಯಪಟ್ಟಣದಲ್ಲಿ ವಾಹನ ಸವಾರರು ಸಂಚಾರಿ ನಿಯಮ ಪಾಲನೆ ಮಾಡುತ್ತಿಲ್ಲ ಎಂದು ಶಾಸಕ ಸಿಎನ್ ಬಾಲಕೃಷ್ಣ ಬೇಸರ ವ್ಯಕ್ತಪಡಿಸಿದರು. ಚನ್ನರಾಯಪಟ್ಟಣದ ಡಿವೈಎಸ್ಪಿ ಕಚೇರಿಯಲ್ಲಿ ಪೊಲೀಸ್ ಇಲಾಖೆಯ ಅಧಿಕಾರಿಗಳ ಸಭೆಯಲ್ಲಿ ಶಾಸಕ ಸಿಎನ್ ಬಾಲಕೃಷ್ಣ ಮಾತನಾಡಿದ್ದಾರೆ. ಈ ವೇಳೆ ಪುರಸಭಾಧ್ಯಕ್ಷ ಕೋಟೆ ಮೋಹನ್, ಡಿವೈಎಸ್ಪಿ ಕುಮಾರ್, ನಗರ ಪೊಲೀಸ್ ಠಾಣೆ ಪಿಐ ರಘುಪತಿ, ಗ್ರಾಮಾಂತರ ಪೊಲೀಸ್ ಠಾಣೆ ವೃತ್ತ ನಿರೀಕ್ಷಕ ರವಿ, ಹಿರಿಸಾವೆ ವೃತ್ತ ನಿರೀಕ್ಷಕ ಸಂತೋಷ್ ಸೇರಿದಂತೆ ಶ್ರವಣಬೆಳಗೊಳ, ನುಗ್ಗೇಹಳ್ಳಿ, ಹಿರಿಸಾವೆ ಸಂಚಾರಿ ಪೊಲೀಸ್ ಠಾಣೆ, ನಗರ ಪೊಲೀಸ್ ಠಾಣೆ, ಗ್ರಾಮಾಂತರ ಪೊಲೀಸ್ ಠಾಣೆಯ ಪಿಎಸ್ಐಗಳು ಹಾಜರಿದ್ದರು.
ಆಗುತ್ತೆ ತುಂಬಾ ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಜಾಸ್ತಿ. ನಾನು ಇವತ್ತು ಇಪ್ಪತ್ತು ನಿಮಿಷ ಬರೋಕ್ಕೆ ಲೇಟ್ ಆಗಿದ್ದೆ ಅದೇ ಕಾರಣ. ಆಮೇಲೆ ಒಂದ್ ಸ್ವಲ್ಪ ವೈಡನಿಂಗ್ ಮಾಡಿಸ್ತೀನಿ. ಈಗ ಸದ್ಯಕ್ಕೆ ರೀಸರ್ಫೇಸ್ ಮಾಡೋಕ್ಕೆ ಪ್ಯಾಚಸ್ ಹಾಕೋದಕ್ಕೆಲ್ಲ ಬಿಡ್ತೀನಿ. ಅದು ಸ್ವಲ್ಪ ಆ ಪಾಯಿಂಟ್ ಸ್ವಲ್ಪ ತಾವು ಸೀರಿಯಸ್ ಆಗಿ ತಗೊಬರ್ತಾರೆ. ಯಾಕೆಂದ್ರೆ ಇಬ್ರು ಸಬ್ ಇನ್ಸ್ಪೆಕ್ಟರ್ಸ್ ಇದ್ದಾರೆ, ಇದು ಮಾಡಿಬಿಟ್ಟು ಡೈರೆಕ್ಷನ್ ಕೊಡಬೇಕಾಗಿದೆ ಸರ್. ಒಂದು ನಿಮಿಷ ಕೂತ್ಕೊಳ್ಳಿ ಸರ್. ಅವಧಿನಲ್ಲಿ ಏಕೆಂದರೆ ಆಲ್ಟರ್ನೇಟ್ ಡೇಸ್ನಲ್ಲಿ ಟೂ ವೀಲರ್ ಮತ್ತು ಫೋರ್ ವೀಲರ್ನ ನಿಲ್ಲಿಸುವಂಥ ಒಂದು ವ್ಯವಸ್ಥೆಗೆ ಹಿಂದೆನೇ ಈಗ ಒಂದು ತೀರ್ಮಾನ ಆಗಿದೆ ಡಿ ಸಿ ಮತ್ತು ಎಸ್ ಪಿ ಅವರ ನೇತೃತ್ವದಲ್ಲಿ. ಅದನ್ನು ಪರಿಪಾಲನೆ ಮಾಡಬೇಕು ಅನ್ನೋದ್ರ ಬಗ್ಗೆನೂ ಕೂಡ ಗಮನವನ್ನು ಹರಿಸಿದೆ. ಒಟ್ಟಾರೆ ಜನ ಒಂದು ಸಂಚಾರಕ್ಕೆ, ವಾಹನ ಸಂಚಾರಕ್ಕೆ ನಗರ ವ್ಯಾಪ್ತಿನಲ್ಲಿ ಎಲ್ಲೂ ಕೂಡ ತೊಂದರೆ ಆಗಬಾರ್ದು ಅಂತ ಹಿನ್ನೆಲೆಯಲ್ಲಿ ಹಲವಾರು ಸಲಹೆಗಳನ್ನು ಚರ್ಚೆ ರೂಪದಲ್ಲಿ ಕೂಡ ನಾವು ಇವತ್ತು ಡಿ ಎಸ್ ಪಿ ಅವರ ಒಂದು ನೇತೃತ್ವದಲ್ಲಿ ತಿಳಿಸ್ಕೊಟ್ಟಿದ್ವಿ ಅಂತಕ್ಕಂಥದ್ದನ್ನು ಹೇಳಲಿಕ್ಕೆ ಸಂದರ್ಭದಲ್ಲಿ ಬಯಸ್ತೇನೆ. ಒಟ್ಟಾರೆ ನಗರದಲ್ಲಿ ಶಾಂತಿ ಸುವ್ಯವಸ್ಥೆ ದೃಷ್ಟಿನಲ್ಲಿ ಯಾವುದೇ ರೀತಿ ಸಮಸ್ಯೆ ಆಗಬಾರ್ದು. ಅದ್ರ ಜೊತೆಗೆ ಡ್ರಗ್ಸ್ ವಿಚಾರಗಳಲ್ಲೂ ಕೂಡ ತುಂಬ ಸೂಕ್ಷ್ಮವಾಗಿ ನೀವು ತಾವು ಗಂಭೀರವಾಗಿ ಕ್ರಮ ತಗೋಬೇಕು ಅನ್ನೋದ್ರ ಬಗ್ಗೆ ಕೂಡ ಗಮನ ಹರಿಸಿದ್ದೇವೆ. ಕೆಲವು ಮೆಡಿಕಲ್ ಸ್ಟೋರ್ಸ್ಗಳು ವಿಚಾರದ ಬಗ್ಗೆನೂ ಕೂಡ ಗಮನಕ್ಕೆ ತಂದಿದ್ದಾರೆ. ಯಾವುದೋ ಟ್ಯಾಬ್ಲೆಟ್ಸ್ಗಳು ವಗೈರೆ ಅನ್ನೋದ್ರ ಬಗ್ಗೆ, ಅದ್ರ ಬಗ್ಗೆನೂ ಇದೆಯೋ ಇಲ್ವೋ ಅದನ್ನು ಎಕ್ಸಾಮಿನ್ ಮಾಡಿ ಅಂಥವೇನಾದ್ರು ತಪ್ಪಿತಸ್ಥರಿದ್ದರೆ ಅವ್ರ ಮೇಲೆ ಕ್ರಮ ವಹಿಸಬೇಕು ಅನ್ನೋದ್ರ ಬಗ್ಗೆನೂ ಕೂಡ ಈ ಒಂದು ಮೀಟಿಂಗ್ನಲ್ಲಿ ಒಂದು ಗಂಭೀರವಾಗಿ ಕೂಡ ಚರ್ಚೆ ಮಾಡಿದ್ದೇವೆ. ಒಂದು ಒಂದು ರೀತಿ ಇದೊಂದು ಪೊಲೀಸ್ ಇಲಾಖೆಯ ಒಂದು ರಿವ್ಯೂ ಮೀಟಿಂಗು ಒಂದು ಒಳ್ಳೆಯ ದೃಷ್ಟಿನಲ್ಲಿ ಚರ್ಚೆ ಮಾಡಿದ್ದೀವಿ. ಮುಂದಕ್ಕೆ ಎಲ್ಲೆಲ್ಲಿ ಸಣ್ಣ ಪುಟ್ಟ ಲೋಪಗಳು ಇದ್ದಾವೆ ಅದನ್ನು ಸರಿಪಡಿಸ್ಕೋಬೇಕು ಅನ್ನೋದ್ರ ಬಗ್ಗೆನೂ ಕೂಡ ಗಮನವನ್ನು ಹರಿಸಿದ್ದೀವಿ. ಜೊತೆಗೆ ಪಿ ಯು ಕಾಲೇಜು ಮತ್ತು ಆಮೇಲೆ ಡಿಗ್ರಿ ಕಾಲೇಜು ಮತ್ತು ಎಸ್ ಎಸ್ ಎಲ್ ಸಿ ಓದ್ತಾ ಇರ್ತಕ್ಕಂಥ ಮಕ್ಕಳುಗಳೇನಿದ್ದಾರೆ, ಯಾವುದೇ ರೀತಿ ಒಂದು ಪೋಕ್ಸ್ ಕೇಸ್ಗಳಾಗಬಾರ್ದು ಅನ್ನೋ ದೃಷ್ಟಿನಲ್ಲಿ ಅಲ್ಲಿ ಸ್ಥಳೀಯವಾಗಿ ಭೇಟಿ ನೀಡಿ ಮಾರ್ಗದರ್ಶನ ಮಾಡಬೇಕು ಅಂತಲೂ ಕೂಡ ಒಂದು ಈ ಒಂದು ಮೀಟಿಂಗ್ನಲ್ಲಿ ಒಂದು ಸಲಹೆ ಕೂಡ ಈ ಸಂದರ್ಭದಲ್ಲಿ ಮಾಡಿದ್ದೇವೆ. ವಿರೋಧವಾಗಿ ಒಂದು ಆ ಒಂದು ವ್ಯವಸ್ಥೆ ಸರಿ ಹೋಗಿದೆಯೋ ಇಲ್ವೋ ಅನ್ನೋದ್ರ ಬಗ್ಗೆ ಇನ್ನೊಂದು ಮೂರು ತಿಂಗಳಲ್ಲಿ ತಮ್ಮ ಸಮ್ಮುಖದಲ್ಲೇ ನಾವು ಚರ್ಚೆ ಮಾಡ್ತೀವಿ.